ಮನೆಯೊಳಗೆ ನಕಾರಾತ್ಮಕ ಶಕ್ತಿ ಪ್ರವೇಶಿಸದಿರಲು ಮುಖ್ಯ ದ್ವಾರದಲ್ಲಿ ಇವುಗಳನ್ನು ನೇತು ಹಾಕಿ. ಭಾರತೀಯ ವಾಸ್ತುಶಾಸ್ತ್ರ ಹಾಗೆ ಧಾರ್ಮಿಕ ಗ್ರಂಥಗಳಲ್ಲಿ ಮನೆಯ ಮುಖ್ಯ ದ್ವಾರಕ್ಕೆ ವಿಶೇಷ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಮನೆಯೊಳಗೆ ಬರುವ ಶಕ್ತಿಯು ಪ್ರವೇಶ ಮಾತ್ರ ಅಲ್ಲ, ಶುಭ ಮತ್ತು ಅಶುಭ ಶಕ್ತಿಗಳ ಪರಿಣಾಮಕಾರಿಯು ಇಲ್ಲಿಂದಾನೇ ಪ್ರಾರಂಭ ಆಗುತ್ತೆ ಅಂತ ನಂಬಲಾಗಿದೆ. ಕೆಲವು ವಿಶೇಷ ವಸ್ತುಗಳನ್ನು ಮುಖ್ಯ ದ್ವಾರದ ಮೇಲೆ ನೇತು ಹಾಕೋದ್ರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಉಳಿಯುತ್ತೆ, ಹಾಗೆ ಮನೆಯೊಳಗೆ ನಕಾರಾತ್ಮಕ ಶಕ್ತಿಗಳ ಪ್ರವೇಶ ಆಗದಂತೆ ಅದು ತಡೆಯುತ್ತೆ. ಉದಾಹರಣೆಗೆ ತೋರಣ. ಮುಖ್ಯ ಬಾಗಿಲಿನ ಮೇಲೆ ತೋರಣ ಕಟ್ಟುವುದು ಭಾರತೀಯ ಸಂಪ್ರದಾಯದ ಪ್ರಮುಖ ಭಾಗವಾಗಿದೆ. ಮಾವಿನ ಎಲೆಗಳು, ಅಶೋಕ ಎಲೆಗಳು ಹಾಗೆ ಚೆಂಡು ಹೂಗಳಿಂದ ಮಾಡಿದ ತೋರಣಗಳು ಬಹಳ ಶುಭ ಅಂತ ಪರಿಗಣಿಸಲಾಗುತ್ತೆ. ಇನ್ನು ಈ ಎಲೆಗಳು ಮತ್ತು ಹೂಗಳು ಮನೆಗೆ ನಕಾರಾತ್ಮಕ ಶಕ್ತಿ ಪ್ರವೇಶಿಸುವುದನ್ನ ತಡೆಯುತ್ತೆ, ಹಾಗೆ ಸಕಾರಾತ್ಮಕ ಶಕ್ತಿಯನ್ನ ಆಕರ್ಷಿಸುತ್ತೆ. ಇನ್ನೊಂದು ಕುದುರೆ ಲಾಳ. ಕಪ್ಪು ಕುದುರೆ ಲಾಳವನ್ನ ವಾಸ್ತು ಮತ್ತು ಫೆಂಚುಂಗ್ ಎರಡರಲ್ಲೂ ಕೂಡ ಶುಭ ಅಂತ ಪರಿಗಣಿಸಲಾಗುತ್ತೆ. ಮುಖ್ಯ ಬಾಗಿಲಿನ ಮೇಲೆ ಯು ಆಕಾರದಲ್ಲಿ ನೇತು ಹಾಕುವುದರಿಂದ ದುಷ್ಟ ಕಣ್ಣುಗಳು ಹಾಗೆ ನಕಾರಾತ್ಮಕ ಶಕ್ತಿ ಮನೆಯೊಳಗೆ ಪ್ರವೇಶಿಸಲು ಸಾಧ್ಯ ಇಲ್ಲ. ಇನ್ನು ಸ್ವಸ್ತಿಕ್ ಚಿಹ್ನೆ. ಹಿಂದೂ ಧರ್ಮದಲ್ಲಿ ಸ್ವಸ್ತಿಕ್ ಅತ್ಯಂತ ಪವಿತ್ರ ಮತ್ತು ಮಂಗಳಕರ ಸಂಕೇತವಾಗಿದೆ. ಮುಖ್ಯದ್ವಾರದ ಎರಡೂ ಬದಿಯಲ್ಲಿ ಅಥವಾ ಬಾಗಿಲಿನ ಮೇಲೆ ಇಡುವುದರಿಂದ ಮನೆಗೆ ಧನಾತ್ಮಕ ಶಕ್ತಿ ಇರುತ್ತೆ. ಇದು ಸಮೃದ್ಧ, ಅದೃಷ್ಟ ಮತ್ತು ಶಾಂತಿಯ ಸಂಕೇತವಾಗಿದೆ. ಇನ್ನು ಮಂಗಳಕರ ಯಂತ್ರ ಅಥವಾ ವಿಗ್ರಹ. ಬಾಗಿಲಿನ ಮುಖ್ಯ ದ್ವಾರದಲ್ಲಿ ಗಣೇಶನ ವಿಗ್ರಹ ಅಥವಾ ಸಣ್ಣ ಲಕ್ಷ್ಮಿಯ ಯಂತ್ರವನ್ನು ಇಡುವುದರಿಂದ ತುಂಬಾ ಶುಭ ಅಂತ ಪರಿಗಣಿಸಲಾಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.